ರಾಜ್ಯ ಸ- ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹೋರಾಟಗಾರರನ್ನು ದಮನ ಮಾಡಿರುವ ರಾಜ್ಯ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಹೇಳಿ ಧಿಕ್ಕಾರ. ರೈತರ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ತಕ್ಕಂಥ ಪ್ರಕ್ರಿಯೆ ರದ್ದು ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಭೂ- ಬಲವಂತದ ಭೂ ಸ್ವಾಧೀನ ಪ್ರಕ್ರಿಯೆ ರದ್ದು ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ರೈತರ ಭೂಮಿ ರೈತರ ಕೈಯಲ್ಲಿ ಉಳಿಯಲೇಬೇಕು.
ಉಳಿಯಲೇಬೇಕು, ಉಳಿಯಲೇಬೇಕು.
ರೈತರಿಗೆ ಆಧಾರವಾಗಿರುವ ರೈತರ ಭೂಮಿ ರೈತರ ಕೈಯಲ್ಲಿ ಉಳಿಯಲೇಬೇಕು.
ಉಳಿಯಲೇಬೇಕು, ಉಳಿಯಲೇಬೇಕು.
ರೈತರ ಭೂಮಿಯನ್ನು ಬಲವಂತದ ಸ್ವಾಧೀನ ಮಾಡ್ತಕ್ಕಂಥ ರಕ್ಕ- ರಾಜ್ಯ ಸರ್ಕಾರದ ನೀತಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೆಪಿಆರ್ಎಸ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ರೈತ ಹೋರಾಟ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಕಾರ್ಮಿಕರ ಹೋರಾಟ ಜಿಂದಾಬಾದ್. ನಿವೇಶನ ರೈತರಿಗೆ ನಿವೇಶನ ಸಿಗಲೇಬೇಕು. ಬಡವರಿಗೆ ಭೂಮಿ ಹಂಚಿಕೆ ಆಗಲೇಬೇಕು. ರೈತರ, ಕಾರ್ಮಿಕರ, ಕೃಷಿ ಕೂಲಿಕಾರರ ಹೋರಾಟ ಯಶಸ್ವಿ ಆಗಲಿ. ನಿನ್ನೆ ರೈತರ ಮೇಲೆ ದಿಬ್ಬ- ದಬ್ಬಾಳಿಕೆ ನಡೆಸಿರುವ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದೇವನಹಳ್ಳಿಯಲ್ಲಿ ಹೋರಾಟಗಾರರನ್ನು ಹತ್ತಿಕ್ಕಿರುವ ಹೋರಾಟವನ್ನು ಹತ್ತಿಕ್ಕಿರುವ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಹೋರಾಟಗಾರರ ಮೇಲೆ ದಬ್ಬಾಳಿಕೆ ನಡೆಸಿ ಹೋರಾಟವನ್ನು ಹತ್ತಿಕ್ಕಿರುವ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೆಪಿಆರ್ಎಸ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಐಟಿಯು ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಕಾರ್ಮಿಕರ, ರೈತರ ಹೋರಾಟ ಚಿರಾಯವಾಗಲಿ.
ಚಿರಾಯವಾಗಲಿ, ಚಿರಾಯವಾಗಲಿ.
ರೈತರ, ಕಾರ್ಮಿಕರ ಹೋರಾಟ ಯಶಸ್ವಿಯಾಗಲಿ.
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ರೈತರ, ಕಾರ್ಮಿಕರ ಹೋರಾಟ ಯಶಸ್ವಿಯಾಗಲಿ.
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ರೈತರ, ಕಾರ್ಮಿಕರ ಹೋರಾಟ ಚಿರಾಯವಾಗಲಿ.
ಚಿರಾಯವಾಗಲಿ, ಚಿರಾಯವಾಗಲಿ.
ರೈತರ, ಕಾರ್ಮಿಕರ ಐಕ್ಯತೆ ಚಿರಾಯವಾಗಲಿ.
ಚಿರಾಯವಾಗಲಿ, ಚಿರಾಯವಾಗಲಿ.
ಇಂಕಿಲಾಬ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಇಂಕಿಲಾಬ್ ಜಿಂದಾಬಾದ್.
ಜಿಂದಾಬಾದ್, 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 ಜಿಂದಾಬಾದ್.
ಹೇಳಿ.
ಎಂ ಎಸ್ ಆನಂದ, ಕರ್ನಾಟಕ ಪ್ರಾಂತ ರೈತ ಸಂಘದ ಆ, ರಾಜ್ಯ ಸಮಿತಿ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಆ, ಇವಾಗ ಮುಖ್ಯವಾಗಿ ನಿನ್ನೆ ನಡೆದಂಥ ದೇವನಹಳ್ಳಿ ಚಲೋ ಕಾರ್ಯಕ್ರಮದ ಬಗ್ಗೆ ಈ ಒಂದು ಪ್ರತಿಭಟನಾ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮುಖ್ಯವಾಗಿ ಅಲ್ಲಿನ ರೈತರು ಸುಮಾರು ಹದಿಮೂರು ಹಳ್ಳಿಗಳು ಸೇರಿದಂಥ ರೈತರ ಜಮೀನನ್ನು ಅನ ಅನಾವಶ್ಯಕವಾಗಿ ಅವೈಜ್ಞಾನಿಕವಾಗಿ ಭೂಮಂಡಳಿ ಕೆ I D B ಅವರು ಅವರು ನೂ ಸಾವಿರದ ನೂರ ಎಪ್ಪ ಏಳ್ನೂರ ಎಪ್ಪತ್ತೇಳು ಎಕರೆ ಜಮೀನನ್ನು ಇವತ್ತು ಅವರು ಒಂದು ನೋಟಿಸನ್ನು ಕೊಟ್ಟು ಅವರನ್ನು ಒಕ್ಕಲೆಬ್ಬಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಹಿಂದೆ ಇದ್ದಂಥ ಬಿ ಜೆ ಪಿ ಸರ್ಕಾರದಲ್ಲಿ ಮೊದಲನೇ ನೋಟಿಸು ಬಂದಿತ್ತು. ಆ ನಂತರ ಇವರು ಆವತ್ತು ಹೋರಾಟ ಪ್ರಾರಂಭ ಮಾಡಿ ಇಂದಿಗೆ ಸಾವಿರದ ನೂರ ಎಂಬತ್ತು ದಿನ, ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ನಾಲ್ಕು ವರ್ಷಗಳಿಂದ, ಸತತ ನಾಲ್ಕು ವರ್ಷಗಳಿಂದ ಅಲ್ಲಿ ಒಂದು ಹೋರಾಟವನ್ನು ನಡೆಸ್ತಾ ಇದ್ದಾರೆ, ಧರಣಿಯನ್ನು ನಡೆಸ್ತಾ ಇದ್ದಾರೆ. ಆ ಹೋರಾಟಗಾರರು ಹಲವಾರು ಹಂತಗಳಲ್ಲಿ ಹೋರಾಟಗಳನ್ನು ಮಾಡಿದ್ದಾರೆ. ದೇವನಹಳ್ಳಿ ತಾಲೂಕು ಕಚೇರಿ ಮುಂದೆ ಹೋರಾಟ, ಜಿಲ್ಲಾ ಕಾರ್ಯ ಕಚೇರಿಗಳ ಮುಂದೆ ಹೋರಾಟ, ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ, ಈ ರೀತಿ ವಿವಿಧ ಹಂತಗಳಲ್ಲಿ ಹೋರಾಟಗಳನ್ನು ಮಾಡುವಾಗ, ಸ್ವಾತ ಸ್ವತಂತ್ರ ಉದ್ಯಾನವನದಲ್ಲಿ ಹೋರಾಟ ಮಾಡುವಾಗ ಸಿದ್ದರಾಮ ಮಾನ್ಯ ಸಿದ್ದರಾಮಯ್ಯನವರು ಅಂದು ಅವರು ಒಂದು ಇದನ್ನು ಅಪೋಸಿಷನ್ ಪಾರ್ಟಿ ಲೀಡರ್ ಆಗಿದ್ದರು. ಆಗ ಅವರು ಆ ಸ್ಥಳಕ್ಕೆ ಬಂದು ಆ ರೈತರಿಗೆ ಅವರು ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ನಾನೇನ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಅವರು ಅನವಶ್ಯಕವಾಗಿ ಏನು ಇವತ್ತು ಅವೈಜ್ಞಾನಿಕವಾಗಿ ಈ ಒಂದು ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಮಾಡಿದ್ದಾರೆ, ಅದನ್ನು ನಾನು ರದ್ದು ಮಾಡ್ತೇನೆ, ನಾನು ರೈತರ ಜಮೀನನ್ನು ರೈತರಿಗೆ ಉಳಿಸ್ತೇನೆ, ರೈತರ ಫಲವತ್ತಾದ ಭೂಮಿಯನ್ನು ನಾವು ಯಾವುದೇ ಕಾರಣಕ್ಕೂ ಸ್ವಾಧೀನ ಪಡಿಸ್ಕೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಬಂದಿರತಕ್ಕಂಥ ಒಂದು ಏನು ಈ ಭೂ ಸ್ವಾಧೀನ ಪ್ರಕ್ರಿಯೆ ಕಾಯ್ದೆ ಏನಿದೆ, ಆ ಕಾಯ್ದೆಯಲ್ಲಿ ಏನು ಹೇಳುತ್ತೆ, ಕನಿಷ್ಠ ಆ ರೈತರ ಆ ಫಿಫ್ಟಿ ಪರ್ಸೆಂಟ್ ರೈತರು ಅಂದರೆ ಕೇವಲ ಅರ್ಧದಷ್ಟು ರೈತರು ಆ ಭೂ ಸ್ವಾಧೀನವನ್ನು ವಿರೋಧ ಮಾಡಿದ್ರೆ ಅಂಥ ಭೂ ಅಂಥ ಭೂಮಿಯನ್ನು ಕೆ I D ಬಿಗಾಗಲಿ ಬೇರೆ ಯಾವುದೇ ಇವರು ಮಂಡಳಿಗಳವರು ತಗೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ ಆ ಕಾಯ್ದೆ ಪ್ರಕಾರ. ಆದರೆ ಅವರೇ ಮಾಡಿದಂಥ ಕಾಯ್ದೆಗಳನ್ನು ಕೂಡ ಅವರು ಉಲ್ಲಂಘನೆ ಮಾಡಿ ಇವತ್ತು ಅನ ಅವೈಜ್ಞಾನಿಕವಾಗಿ ಇವತ್ತು ಆ ಫಲವತ್ತಾದ ಭೂಮಿಗಳನ್ನು ಕೆ I D ಬಿಗೆ ವಶಪಡಿಸ್ಕೊಳ್ಳಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ದರಿಂದ ಅದನ್ನು ವಿರೋಧ ಮಾಡಿ ಇವತ್ತು ಆ ರೈತರು ಸಾವಿರದ ನೂರ ಎಂಬತ್ತು ದಿನಗಳಿಂದ ನಾಲ್ಕು ವರ್ಷಗಳಿಂದ ಸತತವಾಗಿ ಹೋರಾಟವನ್ನು ಅಲ್ಲಿನ ಇದರಲ್ಲಿ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ಬೆಂಬಲವಾಗಿ ನಿನ್ನೆ ಜೂನ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರ ದಿನ ಅದು ಕರಾಳವಾದಂಥ ನಮ್ಮ ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡಿದ ಹಿಂದೆ ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡಿದಂಥ ದಿನ, ಆ ದಿನವನ್ನು ಇದು ಮಾಡಿಕೊಂಡು ನಾವು ಅಲ್ಲಿ ಒಂದು ಹೋರಾಟವನ್ನು ದೇವನಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ರು. ಆ ಹೋರಾಟಕ್ಕೆ ಇಡೀ ರಾಜ್ಯಾದ್ಯಂತ ಹಲವಾರು ರೈತ ಸಂಘಟನೆಗಳು, ಹಲವಾರು ದಲಿತ ಸಂಘಟನೆಗಳು, ಹಲವಾರು ವಿದ್ಯಾರ್ಥಿ ಯುವಜನ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಸೇರಿ ಅವ್ರಿಗೆ ಬೆಂಬಲವಾಗಿ ನಿಂತು ಬೃಹತ್ತಾದಂಥ ಒಂದು ಸಭೆಯನ್ನು ಮಾಡಿ ಅಲ್ಲಿ ಧರಣಿಯನ್ನು ಪ್ರಾರಂಭ ಮಾಡಿತ್ತು. ಆ ನಿಟ್ಟಿನಲ್ಲಿ ರಾತ್ರಿ ಏಳು ಗಂಟೆ ಸಮಯದಲ್ಲಿ ಅಲ್ಲಿನ ಎಲ್ಲ ರಾಜ್ಯ ಮುಖಂಡರುಗಳನ್ನು ಸುಮಾರು ಒಂದು ನೂರೈವತ್ತು ಇನ್ನೂರು ಜನ ಮುಖಂಡರುಗಳನ್ನು ಅಲ್ಲಿ ಅವರು ಅರೆಸ್ಟ್ ಮಾಡಿ ರಾತ್ರಿ ತಗೊಂಡೋಗಿ ಮತ್ತೆ ತಡರಾತ್ರಿಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಆದ್ದರಿಂದ ಈ ಸರ್ಕಾರದ ಈ ನೀತಿಯನ್ನು ನಾವು ವಿರೋಧ ಮಾಡ್ತೀವಿ. ರೈತ ಮುಖಂಡರುಗಳನ್ನು, ಕಾರ್ಮಿಕ ಮುಖಂಡರುಗಳನ್ನು ಏನು ರಾಜ್ಯ ಮುಖಂಡರು ನೀವು ಅರೆಸ್ಟ್ ಮಾಡಿದ್ದೀರಿ, ಅದೇ ಆ ಪ್ರಕ್ರಿಯೆನೇ ತಪ್ಪು ಅಂತ ಹೇಳಿ ಒಂದು ಕಡೆ ಸರ್ಕಾರ ಒತ್ತಾಯ ಮಾಡ್ತಾ ಅವ್ರ ರೈತರ ನ್ಯಾಯಯುತ ಬೇಡಿಕೆ ಈಡೇರಬೇಕು, ಅವ್ರ ಜಮೀನನ್ನು ಯಾವುದೇ ಕಾರಣ ಕೊಡಲ್ಲ ಅಂತ ಹೇಳಿ ಶೇಕಡ ಎಂಬತ್ತು ಪರ್ಸೆಂಟ್ ಜನ ಇವತ್ತಲ್ಲಿ ಲಿಖಿತವಾಗಿ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನೀವು ಆ ಜಮೀನನ್ನು ನೀವು ಏನು ಸ್ವಾಧೀನಪಡಿಸ್ಕೊಳ್ಳೋ ಪ್ರಕ್ರಿಯೆಯನ್ನು ಮುಂದುವರಿಸಿದ್ದೀರಿ, ಏನು ಇವಾಗ ಫೈನಲ್ ನೋಟಿಸನ್ನು ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅವತ್ತು ನಿಮ್ಮ ಭೂಮಿ ನಿಮ್ಗೆ ವಾಪಸ್ ಕೊಡಿಸಿ ಎಂದು ಹೇಳಿದಂಥ ಇದೇ ಸಿದ್ದರಾಮಯ್ಯ ಸರ್ಕಾರನೇ ಇವತ್ತು ಅದನ್ನು ಫೈನಲ್ ನೋಟಿಸನ್ನು ಕೊಟ್ಟಿದೆ. ಆದ್ದರಿಂದ ಆ ಕೋರ್ಟ್ ನೋಟಿಸನ್ನು ರದ್ದು ಮಾಡಬೇಕು, ಆ ನೀವು ಏನು ಪ್ರಕ್ರಿಯೆ ನಡೆಸಿದ್ರೆ ಅದನ್ನು ರದ್ದು ಮಾಡಬೇಕು, ರೈತರ ಜಮೀನು ರೈತರಿಗೆ ವಾಪಸ್ ಕೊಡಬೇಕು ಅಂತ ಹೇಳಿ ನಿರ್ಣಾಯಕವಾದಂಥ ಹೋರಾಟವನ್ನು ದೇವನಹಳ್ಳಿ ನಡೆಸ್ತಾ ಇದ್ದಾರೆ. ಅದಕ್ಕೆ ಬೆಂಬಲವಾಗಿ ಮತ್ತೆ ಆ, ವಿನಾಕಾರಣ ಏನು ನಮ್ಮ ನಾ ಮುಖಂಡರುಗಳನ್ನು ಅರೆಸ್ಟ್ ಮಾಡಿದ್ದಾರೆ, ಅದನ್ನು ವಿರೋಧ ಮಾಡಿ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡಿ ಸರ್ಕಾರದ ಸರ್ಕಾರಕ್ಕೆ ಇಲ್ಲಿನ ನಮ್ಮ ತಹಸೀಲ್ದಾರ್ ಮುಖಾಂತರ ನಾವು ಒಂದು ಮನವಿ ಪತ್ರವನ್ನು ಕೊಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ನಾವು ಈ ಪ್ರತಿಭಟನೆ ನಂಬ್ಕೊಂಡಿದ್ದೀವಿ. ಈ ಪ್ರತಿಭಟನೆಯಲ್ಲಿ ರೈತ ಕಾ ಮುಖಂಡರು, ಕಾರ್ಮಿಕ ಮುಖಂಡರು ಮತ್ತು ಅಂಗನವಾಡಿಯವರು ಮತ್ತು ಬಿಸಿ ಊಟದವರು ಎಲ್ಲರೂ ಕೂಡ ಈ ಸಂಘ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆದ್ದರಿಂದ. ಆ,